దేశ ఐక్యాలి ఏ ఒళ్ళు మా పక్షల ఇది అంతే దేశ నమ్మల్ దాళి ముమ్ కూడక ఇవ్ ఫైట్ మోరాట నెడైరీ సుయా ఇండియా గవర్నమెంట్ మొదలూ కూడా ಕಂಡೀಷನ್ ಹಾಕಿದ್ದು ಈಗ ಕೂಡ ಹಾಕಿದ್ದಾರೆ ಅಂದರೆ ನೋಡಿ ಇದ್ರಾಗ ನಾವು ಹೇಳ್ತಕ್ಕಂಥದ್ದು ಏನೂ ಇಲ್ಲ ನಾನು ಸ್ಪಷ್ಟವಾಗಿ ನಿಮ್ಮಲ್ಲೇ ಇಲ್ಲಿ ಇದ್ದಾಗ ಗುಲ್ಬರ್ಗಾದಲ್ಲಿ ಪ್ರೆಸ್ ಕಾನ್ಫರೆನ್ಸ್ನವರೆಗೆ ಹೇಳಿದ್ದೆ ದೇಶ ಐಕ್ಯತೆಗಾಗಿ ಏನೇ ಒಳ್ಳೇದು ಮಾಡಿದ್ರೆ ನಮ್ಮ ಪಕ್ಷದ ಬೆಂಬಲ ಇದೆ ಅಂತ ನಾವು ಹೇಳಿದ್ದೆ ಅಪೋಸಿಷನ್ ಪಾರ್ಟಿ ಈಗ ಇದನ್ನು ಅವರು ಎಲ್ಲರಿಗೂ ವಿಶ್ವಾಸನಾಗಿ ತೆಗೆದುಕೊಂಡು ಏನು ಹೆಜ್ಜೆ ಇಡ್ತಾರೋ ಅದನ್ನು ನಾವು ಸಪೋರ್ಟ್ ಮಾಡ್ತೀವಿ ಬಂದಿದ್ರೆ ಮಾಡ್ತೀವಿ ಆದರೆ ದುರುದ್ದೇಶದಿಂದ ಅಥವಾ ಪಬ್ಲಿಸಿಟಿಗೋಸ್ಕರ ಅಥವಾ ತಮ್ಮ ಪಕ್ಷದೃಷ್ಟಿಯಿಂದ ಈ ಕೆಲಸವನ್ನು ಮಾಡಿದ್ರೆ ಅದಕ್ಕೆ ಯಾರೂ ಮೆಚ್ಚರಿಲ್ಲ ಅದಕ್ಕೆ ಯಾವುದೇ ದೇಶ ನಮ್ಮಲ್ಲಿ ದಾಳಿ ಮಾಡಿದಾಗ ನಾವು ಸುಮ್ಮನೆ ಕೂಡಕ್ಕಾಗೋದಿಲ್ಲ ಅದು ಇವರು ಫೈಟ್ ಮಾಡಬೇಕು ಇವರು ಹೋರಾಟ ನಡೆಸಬೇಕು ಮತ್ತು ನಮ್ಮ ಜನ ರಕ್ಷಣೆ ಮಾಡಬೇಕು ಇದು ಭಾಳ ಮುಖ್ಯ ಇದು ಮಾಡಬೇಕು ಬರೀ ಭಾಷಣ ಮಾಡೋದ ಹೇಳದ ಅಷ್ಟಕ್ಕೆ ಅಲ್ಲ ಮತ್ತು ನಾವು ಇದನ್ನು ಹೇಳೋದಕ್ಕೆ ಸುಮ್ಮ ಸುಮ್ಮನೆ ಜಗಳ ಮಾಡಿ ಅಂತ ಯಾವಾಗ ಅವರು ನಮಗೆ ಕೆಣಕಿದ್ದಾರೆ ಅಂದಾಗ ನಾವು ಅದರ ಒಂದು ತೀರ್ಮಾನನ ಅಂದರೆ ಅದರ ಇದನ್ನು ತೊಗೊಳ್ಬೇಕು ಏನು ಹಾಂ ಅದರ ಪ್ರತಿರೋಧನ ನಾವು ಮಾಡಬೇಕು ಅದಕ್ಕೆ ರೆಸ್ಪಾನ್ಸ್ ನಾವು ತೊಗೊಳ್ಬೇಕು ನಾವು ಹಂಗೆ ಬಿಟ್ಕೊಂಡು ಹೋದರೆ ಎಲ್ಲರೂ ಕಣಕ್ಕೆ ಹೋಗ್ತಾರೆ ಎಲ್ಲರಿಗೆ ಗೊತ್ತಾಗಬೇಕು ನಾವು ನಮಗೆ ಯಾರು ಕೆಣಕ್ತಾರೋ ನಾವು ಅವ್ರಿಗೆ ಬಿಡೋದಿಲ್ಲ ಅಂತಕ್ಕಂಥದ್ದು ಇರಬೇಕು

एक तो जो पहलगाव में हुआ है ये बहुत बड़ा सदमा हम सब लोगों को पहुंचा है और जो 26 लोग उसमें मारे गए हैं और उनके परिवार के लोग जो आज बहुत दुखद हैं उनको मुआवज़ा देना चाहिए और गवर्नमेंट उनकी रिहेबिलेशन की व्यवस्था करनी चाहिए ये हमने अपने सी सी में भी कहा है और उसके साथ ही साथ हम ये भी चाहते हैं कि गवर्नमेंट पाकिस्तान जो करने जा रही हमारे ऊपर हमला उसका मुंह तोड़ जवाब देना चाहिए तो सेंसर देखिए इसके बारे में तो मैं खुद दो साल पहले लिखा था और वो लेटर भी मैंने मीडिया को बताया है और खास सेंसस जब हम डिमांड कर रहे थे राहुल गांधी जी भी डिमांड कर रहे थे तब कर्नाटक के मिनिस्टर्स और खुद प्राइम मिनिस्टर के जो कैबिनेट मिनिस्टर्स है वो ये कह रहे थे कि हम लोग समाज को तोड़ने के लिए जाति जनगणना पूछ रहे और ये भी उन्होंने कहा कि जाति जाति में झगड़ा लगाना धर्म में तोड़ फूट डालना ये काम कांग्रेस वाले कर रहे थे मैं पूछना चाहता हूं जो दो साल पहले मैंने ये सवाल उठाया था उस वक्त तो नहीं किए अब आप किए हैं तो आपका मकसद मुझे मालूम नहीं, लेकिन ये अच्छा है कि जो हमारी मांग थी उस मांग को उस डिमांड को उन्होंने माना है और हम ये चाहते हैं कि बैकवर्ड क्लासेस में जितने भी पिछड़े कम्युनिटीज़ हैं पिछड़े अति पिछड़े उसमें भी ज़रा अपर बैकवर्ड क्लास है लोअर बैकवर्ड क्लास है चंद बैकवर्ड क्लास को कोई पूछता नहीं यह सब इन्फॉर्मेशन जिसमें सेंसर्स में मालूम होता या कैश सेंसस में मालूम होता तब उनको क्या करना ऐसे लोगों के एजुकेशन इंस्टीट्यूशंस खोलना अलग ये कुछ डेवलपमेंट कॉरपोरेशन खोलना ये सारी चीज़ें स्कीम्स उस वक्त बना सकते

ಅಲ್ಲಿ ಹೋಗಿ ಬಿಹಾರನಾಗ ಭಾಷಣ ಮಾಡ್ತಾರೆ ಹೋಗಿ ಈ ಕಡೆ ಪಹಲ್ಗಾವ್ದಲ್ಲಿ ಹಂಬಲ ನಡೆದ್ರೆ ಸತ್ತರ ಜನ ಅಲ್ಲಿ ಹೋಗಿ ಇಂಗ್ಲೀಷ್ನಾಗ ಹಿಂದಿದಾಗ ಭಾಷಣ ಮಾಡ್ಕೋತಾರೆ ಅದ್ರ ಉದ್ದೇಶ ನೀವು ದುರುದ್ದೇಶದಿಂದ ಮಾಡಿದ್ರೆ ನಿಮ್ಗೆ ಯಾರೂ ಸಪೋರ್ಟ್ ಮಾಡಲ್ಲ ಒಳ್ಳೆಯ ಉದ್ದೇಶದಿಂದ ಮಾಡಿದ್ರೆ ಎಲ್ಲ ದೇಶದ ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ ಯಾಕಂದ್ರೆ ದೇಶ ಮುಖ್ಯ ದೇಶ ಉಳಿದ್ರೆ ಎಲ್ಲರೂ ಉಳಿತಾರೆ ನಮ್ಮ ಸಂವಿಧಾನ ಇದ್ದರೆ ನಮ್ಮ ಲೋಕತಂತ್ರ ಉಳಿದಾವೆ ಅದಕ್ಕಾಗಿ ನಾವೆಲ್ಲರೂ ಕೂಡ ಆ ದೃಷ್ಟಿಯಿಂದ ಸಪೋರ್ಟ್ ಮಾಡಿದ್ದೆ ಹೊರತಾಗಿ ಇವರು ಚುನಾವಣೆ ಭಾಷಣ ಮಾಡಕ್ ಅಂತ ಮಾಡಿದ್ರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ